ನೀನು ಜಿತೇಂದ್ರ, ನಾನು ಶ್ರೀದೇವಿ.
ನಾನು ಜಿತೇಂದ್ರ, ನೀನು ಶ್ರೀದೇವಿ. ಡ್ಯಾನ್ಸು ಆಡೋಣ ಬಾರ.
ಏನ್ ಕಾಲ ಬಂತ್ರಿ, ಏನ್ರಿ ಬಂದೈತೆ ಇಷ್ಟೊತ್ತಿಗೆ? ಬರೀ ಲವ್ ಸಿನಿಮಾ ನೋಡಿ ಎಲ್ ಬೇಕಲ್ ಶೂಟಿಂಗ್ ಚಾಲ ಮಾಡ್ತಾರ್ರಿ. ಹಾ ಲೇ ಮಗನೇ, ಅದು ನನ್ನೆಂಟಿ ಸಿಂಗಾರಿ ಜೊತೆ ದಾರಿ ಮೇಲೆ ಆಡಿ ಕುಣಿತಾ ಇದೀಯ?
ದಾರಿ ಮೇಲೆ ಕುಣಿದೆ ಇಲ್ಲ ರೂಮ್ ನೋಡಿ ಡಿಸ್ಕೋ ಡ್ಯಾನ್ಸ್ ಆಡೇನ್ರಿ.
ಲೇ ಮಗನೇ, ಹೆಚ್ಚಿಗೆ ಮಾತಾಡ್ಬೇಡ, ನನ್ ಮೈ ಹಂಗೆ ಉರ್ದೋಗುತ್ತೆ. ಲೇ ಸಿಂಗಾರಿ, ನಾಳೆ ನೀನು ನನ್ ಕೈ ಹಿಡಿಯೋಳು. ಹೋಗಿ ಹೋಗಿ ಲಪಂಗ್ ನನ್ ಮಗನ್ ಜೊತೆ ದಾರಿ ಮೇಲೆ ಆಡಿ ಕುಣಿತಾ ಇದೀಯ?
ನಾನಾ ಇವನ್ ಜೊತೆನಾ? ಇಲ್ಲಪ್ಪ, ನಾನು ಈಗಲೇ ಇವನು ನೋಡಿದ್ದು.
ಲೇ ಸಿಂಗಾರಿ, ನೀನು ನನ್ ಮುಂದೆ ಸುಳ್ಳಾಡ್ಬೇಡ. ನೀವಿಬ್ರು ಕೈ ಕೈ ಕುಣ್ದದ್ನ ನಾ ಕಣ್ಣಾರೆ ನೋಡಿದೀನಿ.
ನೋಡಿದ್ರ ನಿಗು ಬಂದಿದ್ವಿ.
ಹಾ
ಅದು ಏನಿಲ್ಲ, ಮತ್ತೆ ನಮ್ಮೂರಲ್ಲಿ ಒಂದ್ ನಾಟಕ ಮಾಡ್ಬೇಕು ಅಂತಿದ್ದಾರೆ. ಆ ನಾಟಕದಲ್ಲಿ ನನಗೂ ಒಂದು ಹಾಸ್ಯ ಪಾತ್ರ ಕೊಟ್ಟಿದ್ದಾರೆ. ನಂಗೆ ಹಾಡಕ್ಕೆ ಕುಣಿಯಕ್ಕೆ ಎಲ್ಲ ಬರೋದಿಲ್ವಲ್ಲ, ಆ ನಾಟಕ ಡೈರೆಕ್ಟರ್ ಕವಿರಾಜ, ಅದಕ್ಕೆ ನಂಗೆ ಹಾಡು ಡ್ಯಾನ್ಸ್ ಎಲ್ಲ ಹೇಳ್ಕೊಡ್ತಿದ್ದೆ ಅಷ್ಟೇ.
ಹೌದ್ರಿ, ಇವ್ರ ನಾಟಕಕ್ಕೆ ನಾನೇ ಡೈರೆಕ್ಟರ್, ಸಿಂಗಾರನೇ ಮೇನ್ ಕಾಮಿಡಿ.
ತೊಂದ್ರೆ ಇಲ್ಲಪ್ಪ, ಡೈರೆಕ್ಷನ್ ಚಂದ ಕೊಡು. ಅಂದಂಗೆ ಈ ಸಿಂಗಾರಿಗೆ ಖಾತೆ ಪಾತ್ರ ಕೊಟ್ಟೆ.
ಮತ್ತೆ ನಮ್ಮೂರ್ನಾಗ ಕಾಮಿಡಿ ಪಾತ್ರ ಮಾಡಕ್ ಯಾರಿದಾರೆ?
ಹಿಂದೆ ನಾವ್ ನಾಟಕ ಮಾಡ್ಬೇಕಾದ್ರೆ ಬೆಂಗಳೂರಿನಿಂದ, ಮಂಡ್ಯದಿಂದ, ಮೈಸೂರಿನಿಂದ ಹುಡುಗಿರ್ನ ಕರೆಸ್ತಾ ಇರೋ, ಅವ್ರನ್ನ ಯಾರನ್ನಾರು ಕರೆಸ್ಬೋದಿತ್ತಲ್ಲ.
ಅವ್ರು ಇದಾರ್ರಿ.
ಅಂದಂಗೆ ನಾಟಕ ಯಾವ್ದಲೆ?
ಸಿಡ್ಕಬೇಡ ಸಿಂಗಾರಿ, ದುಡುಕಬೇಡ ನನ್ ಬಂಗಾರಿ ಅಂತ.
ಖಾತೆ ಯಾರ್ದಲೆ?
ಸಿಕ್ಕಿರೆ ರಾಜನವ್ರದ್ದು.
ಅಂದಂಗೆ ಪೆಟ್ಕೆ ಮಾಸ್ಟ್ರು, ಹಾರ್ಮೋನಿ ಮಾಸ್ಟ್ರು?
ಅವ್ರು ಯಾರು ಅಂತ ಇನ್ನು ಯೋಚನೆ ಮಾಡಿಲ್ರಿ.
ಒಂದ್ ಕೆಲ್ಸ ಮಾಡು, ನನ್ಗೊಬ್ರು ಮಾಸ್ಟ್ರು ಗೊತ್ತವ್ರೆ, ಮಂಡ್ಯದ ರಾಜೇಂದ್ರಣ್ಣ ಅಂತ. ಅವ್ರು ತುಂಬಾ ಚೆನ್ನಾಗ್ ಬರ್ಸ್ತಾರೆ.
ಹೌದ್ರಿ, ನಾನು ನೋಡಿದೀನಿ. ಸಣ್ಣಕ್ಕೆ ಉದ್ದಕ್ಕೆ ಎಷ್ಟ್ ಚೆನ್ನಾಗಿದ್ದಾರೆ ಗೊತ್ತಾ? ಅವರು ಬಾರಿಸ್ತಾ ಇದ್ರೆ ಹಾಗೆ ನೋಡ್ತಾ ಇರೋಣ ಅನ್ಸುತ್ತೆ. ಅವ್ರನ್ನೇ ಬುಕ್ ಮಾಡಿ.
ಆಗ್ಲಿ, ನೀವ್ ಹೇಳ್ದಂಗೆ ಮಾಡ್ತೀನಿ. ಮತ್ತೆ ನಾಟಕ ನೋಡ್ಲಿಕ್ ಬನ್ರಿ.
ಹೇ, ಬರ್ದೇ ಇರ್ತೀನ. ಅದ್ರಲ್ಲೂ ನನ್ ಸಿಂಗಾರಿ ಪಾತ್ರ ಮಾಡೋಣ ಅಂದ್ಮೇಲೆ ಬಂದೇ ಬರ್ತೀನಿ. ಅಂದ ಹಂಗೆ ರಾಜೇಂದ್ರನ ಪಕ್ಕದಲ್ಲಿ ಒಂದ್ ಕುರ್ಚಿ ಹಾಕ್ಬಿಡು. ಇನ್ನು ಟೈಮ್ ಆಯ್ತು, ನಾನೇನ್ ಡ್ಯೂಟಿಗೆ ಹೋಗ್ಬೇಕು. ಏ ಸಿಂಗಾರಿ, ಇನ್ ಜೊತೆ ಹೆಚ್ಚಿಗೆ ಹೊತ್ತು ಮಾತಾಡ್ಬೇಡ, ಈ ನನ್ ಮಗ ಸರಿ ಇಲ್ಲ, ಜಲ್ದಿ ಮನೆಗೆ ಹೋಗು, ನಾನಿನ್ ಬರ್ತೀನಿ.
ಅಲ್ಲ, ಈ ವಯ್ಯ ಅದ್ ಹೆಂಗಾದ್ರೂ ಅವ್ರ ಅಮ್ಮನ ಹೊಟ್ಟೆನ ಉದುರ್ಕೊಬಿಟ್ನ ಏನೋ. ಯಾವ ನೋಡಿದ್ರು ಬೆನ್ನಿಗೆ ಬಿದ್ದು ಬೇತಾಡ್ತಾರೆ, ಸುಮ್ಮನೆ ನಾನು ಹಿಂದಿಂದೇನೆ ಸುತ್ತಾ ಇರ್ತಾನೆ ಕವಿ. ಸಾಕ್ ಸಾಕಾಗಿ ಹೋಗಿದೆ ಇವನಿಂದ. ಲೋ ಅಲ್ಲೋಡು, ನಿಮ್ಮ ಅಪ್ಪ ತಗೋತಲ್ಲ.
ಅಯ್ಯೋ ಸಿಂಗಾರಿ, ನೀವು ಇಬ್ರು ಒಟ್ಟಿಗೆ ಇರೋದ್ ನೋಡಿದ್ರೆ ಕೆಂಡ ಕರ್ತಾರೆ ನಡೆ ನೀವು ನೋಡು.
ನಿಮ್ಮ ಅಪ್ಪನ್ಗೆ ಒಂದ್ ಗತಿ ನಾನೇ ಕಲ ಕಾಣಿಸೋದು, ನೋಡ್ತಾರೆ ಹಂಗೆ ಆಡ್ತಾ ಇರ್ಲಿ ನಿಮ್ಮಪ್ಪ.
ಕಾಣ್ಸೆ ಕಾಣ್ಸೆ ಹೋಗು.
ಏನ್ ದಿಮಾಕ್ ಐತಿ ಈ ಹುಡುಗಿಗ? ಲೇ ಮಗ ಕವಿರಾಜ, ಮಗ ಕಪಾಳಕ್ ಪಡೆದ ನಿನ್ಗ.
ಏ ಡ್ಯಾಡ್
ಈ ಹುಡುಗಿ ಕೂಡ ಸಂಘ ಮಾಡ್ಬೇಡ ಅಂತ ಎಷ್ಟು ಸರಿ ಹೇಳಿದ್ದೇನೆ ನಿನ್ಗ. ಏ ದರಿದ್ರ ಅವಮಾನ ಸಿಂಗಾರಿನ ಮದುವೆ ಆದ್ರೆ ನಿನ್ಗೇನ ಸಿಗ್ತೈತೆ ಮಣ್ಣು?
ಡ್ಯಾಡ್, ನಾ ಎಷ್ಟು ಸಲ ಹೇಳಿದ್ದೀನಿ, ಮದುವೆ ಆಗೋದಂದ್ರೆ ಆ ಸಿಂಗಾರಿನ ಆಗೋದು.
ಅತ್ತಿ ನೋಡು ಮಗನೇ ಕಪಾಲಕ. ಈ ಹುಡುಗಿ ಮದುವೆ ಆಗ್ತೀನಿ ಅಂದ್ರೆ ನಿನ್ ಬಾಯಿಗ ಮಣ್ಣು ಹಾಕ್ಬೇಕಾಗತ್ತ. ನನ್ನ ಆಸ್ತಿನಿ ನೀನು ಒಂದು ಬಿಡುಗಾಸು ಕೊಡೋದಿಲ್ಲ. ನಾನು ಈಗ ನಾಲ್ಕು ಊರಿಂದ ಹುಡುಕಿ ನಾಲ್ಕು ಜನದ ಫೋಟೋ ತಂದಿದ್ದೀನಿ. ಆ ಹುಡುಗಿನ ಹೆಂಗಾಗತ್ತ ಅಂತ ನೋಡಿ ಹೇಳು. ಹೇ ಮುರಾರಿ, ತೋರ್ಸ ಫೋಟೋನ.
ನೋಡಿ ದಣಿ, ಈ ಹುಡುಗಿ ತಂದೆ ತಾಯಿ ಒಬ್ಬಳೇ ಮಗಳು. ಮೈಸೂರಲ್ಲಿ ಸೂರ್ ಬರಕ್ಕೆ ಏನು ಮಾಡೋಕ್ಕಾಗಲ್ಲ. ಇವಾಗ ಒಂದೇ ಒಂದಿಲ್ಲ, ಮ್ಯಾಲ ಕೆಳಗೆ ಎರಡೂ ಇಲ್ಲ.
ಏನಿಲ್ಲ ಇದು, ಮ್ಯಾಲೂ ಇಲ್ಲ ಕೆಳಗೂ ಇಲ್ಲ.
ಹೇಳ್ತೀನಿ ದಣಿ, ಸಿಟ್ಟಾಗಬೇಡಿ. ಮೇಲಿಡೋದು ಒಂದು ಕೈ ಇಲ್ಲ, ಕೆಳಗಿಡೋದು ಒಂದು ಕಾಲಿಲ್ಲ.
ಒಂದ್ ಕೆಲ್ಸ ಮಾಡು, ಅವಳನ್ನ ನೀನೇ ಕಟ್ಕೊಬಿಡು, ಜೋಡಿ ಚೆನ್ನಾಗತ್ತ.
ಆ ನೋಡ್ರೆ ಸಾಕು, ನಾನು ಬೇಡ. ಸಿ ನೆಲ್ಲಿಕಾಯಿ ನೆಲ್ಲಿಕಾಯಿ ಅರ್ದು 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 ಅರ್ದು
ಸಿದ್ದನರ ಒಳ್ಳೆ ಸೂಪರ್ ಮಾಲು, ಚೆನ್ನಾಗೈತೆ ನೋಡಿ. ಕಾಗೆ ಅದು ಆ ಬಣ್ಣಕ್ಕೂ ಸೇಮ್ ಒಂದೇ. ತೂ ತಿಂಗಳಿಗೆ ಎರಡೇ ಸಲ ಸ್ನಾನ ಮಾಡೋದವ, ಎರಡೇ ಸಲ. ಅಮಾವಾಸ್ಯೆಗೆ ಒಂದ್ಸತಿ, ಹುಣ್ಣಿಮೆಗೆ ಒಂದ್ಸತಿ.
ಅವಳನ್ನ ನೀನೇ ಮಾಡ್ಕೊ, ಜೋಡಿ ಚೆನ್ನಾಗಿತ್ತು.
ಚಿಕ್ಕದಣಿಯವರ ಇನ್ನೊಂದದ ನೋಡಿ ದಣಿಯವರ, ಇದು ಸೂಪರ್ ಆಗದ ದಣಿಯವರ.
ಹೇಳು ತೋಟ ಮರಲ್ಲ
ಈ ಹುಡುಗಿ ಅವು ಎಸ್ ಎಲ್ ಸಿನ ಹತ್ತು ಸರಿ ಫೇಲ್ ಆಗ. ಇವಳ್ಗ ಬಲಗಡೆ ಮಾತ್ರ ಒಂದೇ ಒಂದಿಲ್ಲ,
ಏನಿಲ್ಲ ಅದು ಬಲಗಡೆ ಏನಿಲ್ಲ,
ಹೊರಗಡ
ಏನಿಲ್ಲ.
ಇಲ್ಲ
ಬಲಗಣ್ಣಿಲ್ಲ ಅಲ್ಲಿ, ನನ್ಗೇನ್ ನೋಡಿ.
ಒಂದ್ ಕೆಲ್ಸ ಮಾಡು, ಅವಳನ್ನ ನಮ್ ಡ್ಯಾಡಿಗೆ ಮಾಡ್ಬಿಡು, ಜೋಡಿ ಚೆನ್ನಾಗೈತದೆ.
ಲೇ ಮಗನ, ಎಷ್ಟು ಮಾತಾಡೋದು ನೋಡು. ಈಗ ಮೂರು ಹುಡುಗಿರನ್ನ ತೋರ್ಸೋದಾಯ್ತು. ನೀನು ಒಪ್ಲಿಲ್ಲ ಅಂದ್ರ ಇನ್ನೊಂದು ಹುಡುಗಿ ಐತೆ, ಅದನ್ನ ನೀನು ಒಪ್ಕೊಳ್ಳೇಬೇಕು.
ದಣಿಯರ ದಣಿಯರ ತೋರಿಸ್ತೀನಿ ತೋರಿಸ್ತೀನಿ, ಸುಮ್ಮನೆ ಮಾತಾಡಿ ನೀವು.
ಲೇ ಮುಂದ ತೋರ್ಸ.
ತೋರ್ಸ ತೋರ್ಸ ಬನ್ನಿ ದಣಿಯರ. ಹುಡುಗಿ ತಗೊಳ್ಳಿ ದಣಿಯರ, ಇದು ನಾಲ್ಕನೇ ಹುಡುಗಿ. ಅವ್ನು ತೋರ್ಸ, ನಾವು ನಂಬಡಿ ಅವನ ಸುಳ ಮಗ ಸರಿ ಅವ ಸುಮ್ಮನೆ ಸೂಪರ್ ಮಾಲು ದಣಿಯರ.
ನಾನು
ಲಕ್ಷ ಲಕ್ಷಾಧೀಶ್ವರ ಮಗಳು ಇವಳು. ತೂಕ ಮಾತ್ರ ನೀನು ಮೂವತ್ತು ಕೆ ಜಿ, ಅವ ಎಂಬತ್ತು ಕೆ ಜಿ.
ಅವಳನ್ನ ನೀವು ಮೂರ್ ಜನ ಮಾಡ್ಕೊಬಿಡಿ.
ಆ
ಇಲ್ಲ ಇಲ್ಲ, ಎಲ್ಲರೂ ಒಂದು ಮಾಡ್ಕೊಳ್ಳಿ, ನಮ್ಮ ಮಾಡ್ಕೊಳ್ಳಿ, ನಮ್ಮ ಮಾಡ್ಕೊಳ್ಳಿ ಅಂತಾನ.
ಏ ಡ್ಯಾಡಿ, ನಾ ಇಂಥವ್ರೆಲ್ಲ ಮದುವೆ ಆಗ್ಬೇಕಾ? ನಾ ಏನ್ ಭಿಕ್ಷಾಧಿಪತಿನ? ನೋಡಿ ಡ್ಯಾಡಿ, ಏ ನಾ ಅಪ್ಪನ್ ಪ್ರಿಯಗಳ, ಈ ಮೂರು ಕನ್ಯೆ ಮಣಿಗಳನ್ನು ನೀವು ಮೂರ್ ಜನ ಮಾಡ್ಕೊಬಿಡಿ.
ಆ ಹಾ ಓಹೋ,
ಸರಿ ಡ್ಯಾಡಿ, ಇನ್ನು ಬರ್ತೇನೆ.
ಲೇ ಮಗ, ಲೇ
ಇಂತೆಲ್ಲ.
ನೋಡಿದ್ರ ದಣಿಯವರ, ನನ್ನ ಮಾತು ಕೇಳಿದ್ರ ನಡೀರಿ. ಆ ಹೂ ಮಾರ ಹುಡುಗಿನೇ ಕಟ್ಟಿದ್ರಾಯ್ತು. ಎಲ್ಲಿ ಕೈ ಬಂದು ಮಗನ್ ಕೇಳ್ಕೊಂಡ್ರಿ ನೋಡೋಣ ನಡ್ರಿ.
ಸರಿ ನಡೀಲ್ಲ ನೋಡೋಣ.